ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾನು ರಾಷ್ಟ್ರಕೂಟ ಸಾಮ್ರಾಜ್ಯದಲ್ಲಿ ಬರುವಂತಹ ಪ್ರಮುಖ ರಾಜನಾದಂಥ ಮೂರನೇ ಗೋವಿಂದನ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಮೂರನೇ ಗೋವಿಂದ ದಕ್ಷಿಣ ಭಾರತದಲ್ಲಿ ತನ್ನ ಶತ್ರುಗಳನ್ನೆಲ್ಲ ಸೋಲಿಸಿ ಉತ್ತರ ಭಾರತದಲ್ಲಿ ದಂಡಯಾತ್ರೆಯನ್ನು ಕೈಗೊಳ್ಳಬೇಕು ಅಂತ ಹೋದಾಗ ಮೂರನೇ ಗೋವಿಂದ ರಾಜಧಾನಿಯಲ್ಲಿ ಇಲ್ಲದೇ ಇರೋ ಸಂದರ್ಭದಲ್ಲಿ ಅವನ ಶತ್ರುಗಳಲ್ಲಿ ಕೆಲವರು ಒಂದಾಗಿ ಅವನ ವಿರುದ್ಧ ದಂಗೆ ಎದ್ದಿದ್ರು. ಹೀಗೆ ಮೂರನೇ ಗೋವಿಂದ ರಾಜಧಾನಿಯಲ್ಲಿ ಇಲ್ಲದೇ ಇರೋ ಸಂದರ್ಭದಲ್ಲೇ ಅವನ ಶತ್ರುಗಳಲ್ಲಿ ಕೆಲವರು ಒಂದಾಗಿ ದಂಗೆ ಎದ್ದಿರಬೇಕಾದ್ರೆ ಮೂರನೇ ಗೋವಿಂದನ ಮರಣದ ನಂತರ ಅವನ ಮುಂದಿನ ಪೀಳಿಗೆನ ಸುಮ್ಮನೆ ಬಿಟ್ರಾ? ಮೂರನೇ ಗೋವಿಂದನ ಮರಣದ ನಂತರ ಬಂದಂತಹ ರಾಜನ ಆಳ್ವಿಕೆಯ ಸಂದರ್ಭದಲ್ಲೇ ರಾಷ್ಟ್ರಕೂಟ ಸಾಮ್ರಾಜ್ಯ ಪತನ ಆಯಿತಾ? ಪತನ ಆಗಿದ್ರೆ ಆ ಸಂದರ್ಭದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದಂತಹ ರಾಜ ಯಾರು? ಪತನ ಆಗಿಲ್ಲ ಅಂದರೆ ಮೂರನೇ ಗೋವಿಂದನ ಮರಣದ ನಂತರ ಮೂರನೇ ಗೋವಿಂದನ ಶತ್ರುಗಳನ್ನೆಲ್ಲ ಸೋಲಿಸಿ ರಾಜ್ಯಭಾರವನ್ನು ಮುಂದುವರಿಸಿಕೊಂಡು ಹೋದಂತಹ ರಾಜ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ನಾವಿವತ್ತು ಈ ವಿಡಿಯೋದಲ್ಲಿ ಉತ್ತರ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಮೂರನೇ ಗೋವಿಂದನ ಮರಣದ ನಂತರ ಅವನ ಏಕೈಕ ಪುತ್ರ ಅಮೋಘವರ್ಷ ನೃಪತುಂಗ ಎಂಬ ಹೆಸರಿನಿಂದ ಸಿಂಹಾಸನವನ್ನೇರ್ತಾನೆ. ಅವನು ಅಧಿಕಾರಕ್ಕೆ ಬಂದಾಗ ಅವನಿಗಾಗ ಹದಿನಾಲ್ಕು ವರ್ಷ ವಯಸ್ಸು. ಹೀಗಾಗಿ ಅವನ ಚಿಕ್ಕಪ್ಪ ಕರ್ಕ ಸುವರ್ಣ ವರ್ಷ ರಾಜಪ್ರತಿನಿಧಿಯಾಗಿ ಆಡಳಿತ ಸೂತ್ರವನ್ನು ಕೈಗೆತ್ಕೋತಾನೆ. ಅಪ್ರಾಪ್ತ ಬಾಲಕನಾಗಿದ್ದಾಗಲೇ ಪಟ್ಟವನ್ನೇರಿದಂತಹ ಅಮೋಘವರ್ಷನಿಗೆ ಹಲವಾರು ಸಮಸ್ಯೆಗಳು ಎದುರಾದವು. ಗೋವಿಂದನಿಂದ ಸೋತಿದ್ದಂತಹ ಸಾಮಂತರು ಅವನ ವಿರುದ್ಧ ದಂಗೆ ಎದ್ದರು. ಅವರೊಂದಿಗೆ ರಾಜಮನೆತನದ ಸಂಬಂಧಿಗಳು ಕೂಡ ಸೇರ್ಕೋತಾರೆ. ಉದಾಹರಣೆಗೆ ಗಂಗವಾಡಿಯನ್ನು ಕಳೆದುಕೊಂಡಿದ್ದ ಸ್ತಂಭನ ಮಗ ಶಂಕರಗಣ, ವೆಂಗಿಯ ಸಿಂಹಾಸನವನ್ನು ಕಳೆದುಕೊಂಡಿದ್ದ ಎರಡನೇ ವಿಜಯಾದಿತ್ಯ ಸೇರ್ಕೋತಾರೆ. ಶಂಕರಗಣ ರಾಷ್ಟ್ರಕೂಟರ ಸಿಂಹಾಸನಾಕಾಂಕ್ಷಿಯಾಗಿದ್ದ. ವಿಜಯಾದಿತ್ಯ ರಾಷ್ಟ್ರಕೂಟರ ಮೇಲೆ ಯುದ್ಧ ಸಾರಿದ. ಗಂಗರು ಪಲ್ಲವರು ರಾಷ್ಟ್ರಕೂಟರನ್ನು ಪ್ರತಿಭಟಿಸಿ ನಿಂತರು. ಅವರು ರಾಷ್ಟ್ರಕೂಟರ ದಾಸ್ಯದಿಂದ ಬಿಡುಗಡೆಯನ್ನು ಬಯಸಿದರು. ಗುರ್ಜರರ ಪ್ರತಿಹಾರರು ರಾಷ್ಟ್ರಕೂಟರ ಗಡಿಯನ್ನು ಆಕ್ರಮಿಸಿಕೊಂಡಿದ್ರು. ಕ್ರಿಸ್ತಶಕ ಎಂಟುನೂರ ಹದಿನೇಳರಲ್ಲಿ ಶತ್ರುಗಳು ರಾಜಧಾನಿಯನ್ನು ಮುತ್ತಿ ವಶಪಡಿಸಿಕೊಂಡಿದ್ರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕರ್ಕನು ಧೈರ್ಯ ಮತ್ತು ನಿಷ್ಠೆಯಿಂದ ಹೋರಾಡಿ ಶತ್ರುಗಳನ್ನೆಲ್ಲ ಸೋಲಿಸಿ ಸಿಂಹಾಸನವನ್ನು ಅಮೋಘವರ್ಷನಿಗೆ ದೊರಕಿಸಿಕೊಟ್ಟ ಎಂದು ಪಿ ಬಿ ದೇಸಾಯಿ ಹೇಳಿದ್ದಾರೆ. ಅಮೋಘವರ್ಷನ ದಿಗ್ವಿಜಯಗಳ ಬಗ್ಗೆ ನಾವು ಹುಡುಕ್ತಾ ಹೋದರೆ, ಅಮೋಘವರ್ಷನ ಆರಂಭಿಕ ಕಾಲದಲ್ಲಿ ದಂಗೆ ಎದ್ದಂತಹ ಸ್ತಂಭನ ಮಗ ಶಂಕರಗಣ ಮತ್ತು ದಾಯಾದಿ ಜೆಟ್ಟಿ ಎಂಬುವರನ್ನು ನೃಪತುಂಗನ ನಿಷ್ಠಾವಂತ ರಾಜಪ್ರತಿನಿಧಿಯಾದಂತಹ ಕರ್ಕನು ಅಡಗಿಸಿದ್ದನು. ಮೂರನೇ ಗೋವಿಂದನು ವೆಂಗಿ ಚಾಳುಕ್ಯರ ಸಿಂಹಾಸನವನ್ನು ಎರಡನೇ ವಿಜಯಾದಿತ್ಯನ ತಮ್ಮ ಭೀಮಸಲುಕಿಗೆ ದೊರಕಿಸಿಕೊಟ್ಟಿದ್ದನು. ಇದರಿಂದ ಕ್ರೋಧಗೊಂಡಂತಹ ಎರಡನೇ ವಿಜಯಾದಿತ್ಯ ದಂಗೆ ಎದ್ದು ಭೀಮನಿಂದ ಸಿಂಹಾಸನವನ್ನು ಕಸಿದುಕೊಂಡು ಅವನ ಅಧಿಕಾರವನ್ನು ಪುನರ್ಸ್ಥಾಪಿಸಿದನು. ರಾಷ್ಟ್ರಕೂಟರ ಗಡಿಯನ್ನು ಆಕ್ರಮಿಸಿದನು.
ಕ್ರಿಸ್ತಶಕ ಎಂಟುನೂರ ಮೂವತ್ತರಲ್ಲಿ ವಿಂಗವಳ್ಳಿ ಎಂಬಲ್ಲಿ ನಡೆದಂತಹ ಘೋರ ಕದನದಲ್ಲಿ ಅಮೋಘವರ್ಷನು ವಿಜಯಾದಿತ್ಯನನ್ನು ಸೋಲಿಸಿ ವೆಂಗ್ಯ ರಾಜ್ಯವನ್ನು ವಶಪಡಿಸ್ಕೋತಾನೆ. ಗಂಗರಿಗೂ ರಾಷ್ಟ್ರಕೂಟರಿಗೂ ಎಡಬಿಡದೆ ಯುದ್ಧಗಳು ನಡೆಯುತ್ತಲೇ ಇದ್ದವು. ಗಂಗವಾಡಿ ಗಂಗರಿಂದ ಕೈತಪ್ಪಿ ರಾಷ್ಟ್ರಕೂಟರ ಕೈ ಸೇರಿದ್ದು ಗಂಗರ ಅತೃಪ್ತಿಗೆ ಕಾರಣವಾಯಿತು. ಗಂಗವಾಡಿಯನ್ನು ಪಡೆಯಲು ವಿಫಲನಾದಂತಹ ಎರಡನೇ ಶಿವಮಾರ ಬಂಧನದಲ್ಲೇ ಕಾಲ ಕಳೆಯಬೇಕಾಯಿತು. ಶಿವಮಾರನ ನಂತರ ಬಂದ ರಾಚಮಲ್ಲ ರಾಷ್ಟ್ರಕೂಟರ ಪರಮಾಧಿಕಾರವನ್ನು ಧಿಕ್ಕರಿಸಿ ದಂಗೆ ಎದ್ದ. ಅವನ ಮಗ ನೀತಿವರ್ಮ ಎರೆಗಂಗ ಗಂಗವಾಡಿಯ ಉತ್ತರ ಭಾಗಗಳನ್ನು ವಶಪಡಿಸಿಕೊಂಡ. ಅಮೋಘವರ್ಷನ ದಂಡನಾಯಕ ಬಂಕೇಶ ಗಂಗರನ್ನ ಸೋಲಿಸಿ ತುಮಕೂರಿನ ಬಳಿಯ ಕೈದಾಳವನ್ನು ಮತ್ತು ಇತರೆ ಹಲವಾರು ಪ್ರದೇಶಗಳನ್ನು ವಶಪಡಿಸ್ಕೋತಾನೆ. ಕೊನೆಗೂ ಗಂಗರೊಡನೆ ವೈರತ್ವವನ್ನು ಕೊನೆಗೊಳಿಸಿ ಅಮೋಘವರ್ಷ ತನ್ನ ಮಗಳಾದಂತಹ ಚಂದ್ರಬಲ್ಲಭೆಯನ್ನು ಗಂಗರ ರಾಜಕುಮಾರ ಒಂದನೇ ಭೂತುಗನಿಗೆ ಕೊಟ್ಟು ವಿವಾಹವನ್ನು ಮಾಡ್ತಾನೆ. ಈ ವೈವಾಹಿಕ ಸಂಬಂಧದಿಂದ ನೂರಾರು ವರ್ಷಗಳಿಂದ ಈ ಎರಡು ಮನೆತನಗಳ ಮಧ್ಯೆ ಇದ್ದಂತಹ ಹಗೆತನವನ್ನು ಕೊನೆಗೊಳಿಸ್ತಾನೆ. ಕರ್ಕನ ಮರಣದ ನಂತರ ಅವನ ಮಗ ಒಂದನೇ ಧ್ರುವ ಗುಜರಾತಿನ ಮಾಂಡಲಿಕನಾದ. ಅವನು ರಾಷ್ಟ್ರಕೂಟರಿಗೆ ವಿರುದ್ಧವಾಗಿ ವರ್ತಿಸಿ ಅಮೋಘವರ್ಷನ ವೈರತ್ವವನ್ನು ಕಟ್ಕೋತಾನೆ. ಇದರ ಪರಿಣಾಮವಾಗಿ ಇಪ್ಪತ್ತೈದು ವರ್ಷಗಳ ಕಾಲ ಕಾದಾಟಗಳು ನಡೆದವು. ಕ್ರಿಸ್ತಶಕ ಎಂಟುನೂರ ನಲವತ್ತೈದರಲ್ಲಿ ನಡೆದಂತಹ ಯುದ್ಧದಲ್ಲಿ ಧ್ರುವನು ಸೋತು ಪ್ರಾಣ ಕಳೆದುಕೊಂಡನು. ಅನಂತರ ಅವನ ಮಗ ಅಕಾಲವರ್ಷ ಯುದ್ಧವನ್ನು ಮುಂದುವರೆಸಿ ಕ್ರಿಸ್ತಶಕ ಎಂಟುನೂರ ಐವತ್ತರಲ್ಲಿ ಪುನಃ ರಾಜ್ಯವನ್ನು ಪಡೆದುಕೊಂಡನು. ಬಂಕೇಶನು ಅಕಾಲವರ್ಷನನ್ನು ಸಂಪೂರ್ಣವಾಗಿ ಸೋಲಿಸಿದನು. ಅವನ ನಂತರ ಬಂದಂತಹ ಅಕಾಲವರ್ಷನ ಮಗ ಎರಡನೇ ಧ್ರುವನ ಕಾಲದಲ್ಲಿ ಎರಡೂ ಮನೆತನಗಳ ನಡುವೆ ಏರ್ಪಟ್ಟಿದ್ದಂತಹ ದೀರ್ಘ ವೈರತ್ವ ಕೊನೆಗೊಂಡಿತು. ಅಮೋಘವರ್ಷನು ಅಂಗ, ವಂಗ, ಮಗಧ ರಾಜ್ಯಗಳ ರಾಜರನ್ನ ಸೋಲಿಸಿದನೆಂದು ಅವನ ಶಾಸನಗಳು ಹೇಳುತ್ತವೆ. ಮಾಳ್ವ ಮತ್ತು ವೆಂಗಿಯ ರಾಜರು ಅವನಿಂದ ಸೋತಿದ್ದರು. ಅಂಗ, ವಂಗ, ಮಗಧ ರಾಜ್ಯಗಳು ಪಾಲರ ಆಳ್ವಿಕೆಗೆ ಒಳಪಟ್ಟಿದ್ದವು. ಬಂಗಾಳದ ದೇವಪಾಲನು ದ್ರಾವಿಡ ರಾಜರನ್ನು ಸೋಲಿಸಿದನೆಂದು ಹೇಳಿಕೊಂಡಿದ್ದನು. ನೃಪತುಂಗನ ಕಾಲದಲ್ಲಿ ರಾಷ್ಟ್ರಕೂಟರಿಗೂ ಪಾಲರಿಗೂ ಘರ್ಷಣೆಗಳು ನಡೆದು ಮೊದಲು ದೇವಪಾಲನು ಜಯಿಸಿದನು, ಅನಂತರ ಸೋತನೆಂದು ತಿಳಿದುಬರುತ್ತದೆ. ನೃಪತುಂಗನು ಪಲ್ಲವರನ್ನ ಮೈತ್ರಿಯಿಂದ ಗೆದ್ದನು. ಪಲ್ಲವರ ದೊರೆ ಮೂರನೇ ನಂದಿವರ್ಮನಿಗೆ ಪಾಂಡ್ಯರಿಂದ ಕಿರುಕುಳ ಏರ್ಪಡುತ್ತಿತ್ತು. ನಂದಿವರ್ಮನು ಪಾಂಡ್ಯರನ್ನ ಸೆದೆಬಡಿಯಲು ನೃಪತುಂಗನ ಮೈತ್ರಿಯನ್ನು ಬಯಸ್ತಾನೆ. ನೃಪತುಂಗನು ತನ್ನ ಮಗಳಾದಂತಹ ಶಂಕಳನ್ನು ನಂದಿವರ್ಮನಿಗೆ ನೀಡಿ ಮೈತ್ರಿಯನ್ನು ಬಲಪಡಿಸಿಕೊಂಡನು. ನೃಪತುಂಗನ ಕೊನೆಗಾಲದಲ್ಲಿ ಅವನ ಮಗ ಕೃಷ್ಣ ತಂದೆಯ ವಿರುದ್ಧ ದಂಗೆ ಎದ್ದ. ಆ ಸಂದರ್ಭದಲ್ಲಿ ನೃಪತುಂಗನ ದಂಡನಾಯಕನಾಗಿದ್ದಂತಹ ಬಂಕೇಶ ಆ ದಂಗೆಯನ್ನು ಅಡಗಿಸಿ ಕೃಷ್ಣನನ್ನು ಗಂಗವಾಡಿಯಲ್ಲಿ ಬಂಧಿಸಿರ್ತಾನೆ. ಅನಂತರ ಮಾನ್ಯಖೇಟಕ್ಕೆ ತಂದು ತಂದೆ ಮಗನನ್ನು ಒಂದು ಮಾಡಿ ಯುವರಾಜನಾಗಿ ನೇಮಿಸ್ತಾನೆ. ಈ ಸಾಧನೆಗೆ ಬಂಕೇಶನಿಗೆ ಬನವಾಸಿಯ ರಾಜ್ಯಪಾಲತ್ವವನ್ನು ನೀಡ್ತಾನೆ. ಆಗ ಬಂಕೇಶ ತನ್ನ ಹೆಸರಿನಲ್ಲಿ ಬಂಕಾಪುರವನ್ನು ನಿರ್ಮಿಸ್ತಾನೆ.
ಅಮೋಘವರ್ಷ ಶಾಂತಿಪ್ರಿಯ ಅರಸ, ಯುದ್ಧ ಪ್ರಿಯನಲ್ಲ. ಯುದ್ಧಗಳಿಂದ ಏನನ್ನ ಕೂಡ ಸಾಧನೆ ಮಾಡೋಕ್ಕಾಗಲ್ಲ ಅನ್ನೋದು ಅವನ ಅಭಿಮಾತು. ಯುದ್ಧಗಳಿಂದ ಸಾಧಿಸೋಕ್ಕಾಗದೇ ಇರೋದನ್ನು ವೈವಾಹಿಕ ಸಂಬಂಧಗಳನ್ನು ಏರ್ಪಡಿಸುವ ಮೂಲಕ ಸಾಧಿಸಿದ್ದ. ದಖನ್ ಪ್ರಾಂತ್ಯದಲ್ಲಿ ರಾಷ್ಟ್ರಕೂಟರ ಪ್ರಾಬಲ್ಯವನ್ನು ಕಾಪಾಡ್ಕೋಬೇಕು ಅಂತ ನೆರೆಹೊರೆಯ ರಾಜ್ಯಗಳೊಡನೆ ವೈವಾಹಿಕ ಸಂಬಂಧವನ್ನು ಬೆಳೆಸಬೇಕು ಅಂತ ಮುಂದಾಗಿದ್ದ. ತನ್ನ ನಾಲ್ಕು ಮಕ್ಕಳನ್ನು ಕ್ರಮವಾಗಿ ಗಂಗ ರಾಜಕುಮಾರ ಒಂದನೇ ಭೂತಗನಿಗೂ, ವೆಂಗಿಯ ವಿಜಯಾದಿತ್ಯನ ಮಗ ಐದನೇ ವಿಕ್ರಮಾದಿತ್ಯನಿಗೂ, ಪಲ್ಲವರ ಮೂರನೇ ನಂದಿವರ್ಮನಿಗೂ ಹಾಗೂ ಗಂಗರ ನೀತಿವರ್ಮ ಎರೆಗಂಗನಿಗೂ ಕೊಟ್ಟು ವಿವಾಹ ಮಾಡಿಸಿ ಶಾಂತಿಯನ್ನು ಕಾಪಾಡಿಕೊಂಡು ಬಂದನು. ಅವನ ಸದ್ಯಕಾಲದಲ್ಲಿ ಅವನಿಗೆ ಶಾಂತಿ, ಧರ್ಮ ಮತ್ತು ಸಾಹಿತ್ಯ ಈ ಮೂರು ಹೆಚ್ಚು ಪ್ರಿಯವಾಗಿದ್ದವು. ಅಮೋಘವರ್ಷನ ಕೀರ್ತಿ ವಿದೇಶಗಳಲ್ಲೂ ಕೂಡ ಹಬ್ಬಿತ್ತು. ಕ್ರಿಸ್ತಶಕ ಎಂಟುನೂರ ಐವತ್ತೊಂದರಲ್ಲಿ ಅರಬ್ ಪ್ರವಾಸಿ ಅಮೋಘವರ್ಷನ ಆಸ್ಥಾನಕ್ಕೆ ಭೇಟಿ ನೀಡಿದ್ದನು. ಆತ ರಾಜಧಾನಿಯ ವೈಭವ ಮತ್ತು ಚಕ್ರವರ್ತಿಯ ಉದಾರ ಗುಣಗಳಿಗೆ ಮಾರು ಹೋಗ್ತಾನೆ. ಕನ್ನಡ ನಾಡಿನ ಇತಿಹಾಸದಲ್ಲಿ ವಿಶೇಷ ಸ್ಥಾನವನ್ನು ಅಮೋಘವರ್ಷ ಪಡೆದಿದ್ದಾನೆ. ಎಸ್ ಆರ್ ಪಂಚಮುಖಿ ಬರೆದಿರುವಂತೆ ಅಶೋಕನಂತೆ ಅಮೋಘವರ್ಷನು ಧರ್ಮನಿಷ್ಠನು, ಶಾಂತಿಪ್ರಿಯನು, ಶೂರನು, ಉದಾರಿಯು, ಜನಾನುರಾಗಿಯು, ಹೃದಯ ಶ್ರೀಮಂತನೂ ಆಗಿದ್ದನು. ಸ್ನೇಹಿತರೆ, ಇದಾಗಿತ್ತು ಮೂರನೇ ಗೋವಿಂದನ ಏಕೈಕ ಪುತ್ರನಾದಂತಹ ಅಮೋಘವರ್ಷನ ಆಳ್ವಿಕೆ ಮತ್ತು ದಿಗ್ವಿಜಯಗಳು. ಅಮೋಘವರ್ಷನ ನಂತರ ಬಂದಂತಹ ರಾಜರ ಆಳ್ವಿಕೆ ಹೇಗಿತ್ತು, ಅಷ್ಟಕ್ಕೂ ರಾಷ್ಟ್ರಕೂಟರ ಸಾಮ್ರಾಜ್ಯ ಪತನ ಹೇಗಾಯಿತು, ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರನ ಮುಂದಿನ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ನಮ್ಮ ಕರ್ನಾಟಕದ ಇತಿಹಾಸನ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡಿ.